ನಮಸ್ಕಾರ, ನಾನು Vikramraj sarkar. ಇವತ್ತಿನ ದಿನ ಕ್ಯಾನ್ಸರ್ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀವಿ. ಕ್ಯಾನ್ಸರ್ ಒಂದು ಭಯಾನಕ ಕಾಯಿಲೆ, ಮಾರಣಾಂತಿಕ ಕಾಯಿಲೆ. ಇಂದಿನ ದಿನ ಜಗತ್ತಿನಾದ್ಯಂತ ಸುಮಾರು ಹತ್ತು ಲಕ್ಷ ಜನ ಕ್ಯಾನ್ಸರ್ನಿಂದ ಸತ್ತಿದ್ದಾರೆ, ಸಾಯ್ತಾ ಇದ್ದಾರೆ. ಇದು ಒಂದು ಭಯಾನಕ ಮತ್ತು ಮಾನವ ಜಗತ್ತಿಗೆ ಒಂದು ಸವಾಲು ಅಂತ ನಾ ಹೇಳ್ಬೋದು. ಡಬ್ಲ್ಯೂ ಎಚ್ ಒ ಅಥವಾ ಇನ್ನಿತರ ಸಂಶೋಧಕರು, ಸಂಶೋಧನಾ ಸಂಸ್ಥೆಗಳು ಕರೋನಾ ಮತ್ತು ಎಚ್ ಐ ನಂತರ ಅತಿ ಹೆಚ್ಚು ಕ್ಯಾನ್ಸರ್ ಬಗ್ಗೆ ಲಸಿಕೆಗಳನ್ನು, ಔಷಧಿಗಳನ್ನು ಸಂಶೋಧನೆ ಮಾಡುತ್ತಾ ಸಾಗಿದ್ದಾರೆ. ಆದರೂ ಕೂಡ ಕ್ಯಾನ್ಸರ್ ಇನ್ನೂ ಸಂಪೂರ್ಣವಾಗಿ ನಿವಾರಣೆ ಆಗಿಲ್ಲ, ಇನ್ನೂ ಹೆಚ್ಚುತ್ತಾ ಸಾಗಿದೆ. ಕ್ಯಾನ್ಸರ್ಗೆ ಕಾರಣ ಮೇನ್ ಮದ್ಯಪಾನ ಸೇವನೆ, ಮಾದಕ ದ್ರವ್ಯ ಸೇವನೆ, ಆಮೇಲೆ ಅತಿಯಾದ ಒಂದು ತೂಕ ಇರ್ಬೋದು, ಹಣ್ಣು ಹಂಪಲ ತರಕಾರಿಗಳನ್ನು ಸೇವಿಸದೇ ಇರುವುದು, ಸರಿಯಾದ ದೈನಂದಿನ ಚಟುವಟಿಕೆ ಮಾಡದೇ ಇರುವುದು, ವ್ಯಾಯಾಮ ಮಾಡದೇ ಇರುವುದು, ಅಥವಾ ಇನ್ನಿತರ ಒಂದು ಕೆಟ್ಟ ಹವ್ಯಾಸಗಳನ್ನು ಅಳವಡಿಸಿಕೊಂಡಿರುವುದು, ಅಥವಾ ಎಚ್ ಪಿ ವಿ ಅನ್ನುವಂಥ ವೈರಸ್ಸು, ಹೆಪಟೈಟಸ್ ಬಿ ಮತ್ತು ಸಿ ಅನ್ನುವಂಥ ವೈರಸ್ಸು, ಈ ಎಲ್ಲ ವೈರಸ್ಗಳಿಂದ ಇದು ಇವತ್ತು ಹೆಚ್ಚುತ್ತಾ ಸಾಗಿದೆ. ಈ ಒಂದು ಕ್ಯಾನ್ಸರ್ನ ಲಕ್ಷಣ ಏನಂದರೆ, ಒಂದನೇ ಲಕ್ಷಣ ಮಲ ಮೂತ್ರದಲ್ಲಿ ರಕ್ತ ಬರ್ತಾ ಇರೋದು, ಗಂಟಲಲ್ಲಿ ನೋವು, ಹೊಟ್ಟೆಯಲ್ಲಿ ನೋವು. ಆಮೇಲೆ ಈ ಒಂದು ಪ್ರಮುಖವಾದ ಕ್ಯಾನ್ಸರ್ನ ಲಕ್ಷಣ ನೋಡಿದಾಗ ಈ ಒಂದು ವಾಂತಿ ಬರ್ತಕ್ಕಂಥದ್ದು, ಆಮೇಲೆ ಹಸಿವು ಆಗದೆ ಇರ್ತಕ್ಕಂಥದ್ದು, ಬದಲಾವಣೆ ಆಗ್ತಕ್ಕಂಥದ್ದು, ವರ್ತನೆಯಲ್ಲಿ ಬದಲಾವಣೆ ಆಗ್ತಕ್ಕಂಥದ್ದು, ಅತಿಯಾದ ನೋವನ್ನು ಅನುಭವಿಸ್ತಕ್ಕಂಥದ್ದು, ಈ ಎಲ್ಲ ಸಮಸ್ಯೆಗಳು ಕ್ಯಾನ್ಸರ್ನಿಂದ ಬರ್ತವೆ ಅಂತ ಹೇಳ್ಬೋದು. ಕ್ಯಾನ್ಸರ್ನ ಲಕ್ಷಣ ಆದ ನಂತರ ಅದನ್ನು ಪರೀಕ್ಷೆಯನ್ನು ಕಾಮನ್ನಾಗಿ C T scan, M R I scan ಮಾಡ್ತಾರೆ, ಕ್ಷ ಕಿರಣ ಪರೀಕ್ಷೆ ಮಾಡಿಸ್ತಾರೆ, ಆಮೇಲೆ ಪೆಟ್ ಪೆಟ್ ಅನ್ನುವಂಥ ಚಿಕ್ಕ ಒಂದು ಪರೀಕ್ಷೆ ಮಾಡಿಸ್ತಾರೆ, ಬಯೋಪ್ಸಿ ಅಂತ ಮಾಡಿಸ್ತಾರೆ. ಇನ್ನಿತರ ಸ್ಕ್ರೀನಿಂಗನ್ನು ಈ ಒಂದು ಕ್ಯಾನ್ಸರ್ ಗಂಟಿನ ಬಗ್ಗೆ, ಅನಿಯಂತ್ರಿತ ಜೀವಕೋಶಗಳ ಬಗ್ಗೆ ಪರೀಕ್ಷೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ತಾರೆ, ಕ್ಯಾನ್ಸರ್ ಹೌದು ಅಲ್ಲೋ ಅಂತ. ಇದ್ರ ಜೊತೆ ಈ ಒಂದು ಕ್ಯಾನ್ಸರ್ನ ತಡೆಗಟ್ಟುವ ಬಗ್ಗೆ ನೋಡಬೇಕಾದ್ರೆ, ಕ್ಯಾನ್ಸರ್ ತಡೆಗಟ್ಟಲು ಬಹಳಷ್ಟು ಶ್ರಮ ವಹಿಸಬೇಕಾಗ್ತದೆ. ಇದಕ್ಕೆ ಅತಿಯಾದ ಒಂದು ದೈನಂದಿನ ಚಟುವಟಿಕೆಗಳನ್ನು ಮಾಡಬೇಕು, ವ್ಯಾಯಾಮ ಮಾಡಬೇಕು, ಯೋಗ ಮಾಡಬೇಕು, ಧ್ಯಾನ ಮಾಡಬೇಕು. ಜೊತೆಗೆ ಹಣ್ಣು ಹಂಪಲನ್ನ ತಿನ್ನಬೇಕಾಗ್ತದೆ. ಜೊತೆಗೆ ತಂಬಾಕು ಸೇವನೆಯನ್ನು, ಸರಾಯಿಯನ್ನು, ಆಲ್ಕೋಹಾಲನ್ನು ದೂರ ಇರಬೇಕಾಗ್ತದೆ. ಆಮೇಲೆ ವಿಕಿರಣ ಪ್ರದೇಶದಲ್ಲಿ ಕೆಲಸ ಮಾಡುತ್ತಿದ್ದರೆ ಅಲ್ಲಿ ಕೆಲವೊಂದು ಸರಿಯಾದ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಬೇಕಾಗ್ತದೆ. ಯಾಕಂದರೆ ಯುರೇನಿಯಂ ಅಥವಾ ಥೋರಿಯಂ, ಪ್ಲೂಟೋನಿಯಂ ಅಂತ ಅಣುಸ್ಥಾವರಗಳಲ್ಲಿ ಕೆಲಸ ಮಾಡುವಾಗ ಅಥವಾ ಎಕ್ಸ್ರೇ ಕೆಲಸಗಳನ್ನು ಮಾಡುವಾಗ ಅನೇಕ ಸುರಕ್ಷಾ ಕ್ರಮಗಳನ್ನು ಸಿಬ್ಬಂದಿಗಳು ವಹಿಸಬೇಕಾಗ್ತದೆ. ಇನ್ನು ಅನೇಕ ಒಂದು ತಡೆಗಟ್ಟಬೇಕಾದ್ರೆ ಮೇನ್ ಆರೋಗ್ಯ ಶಿಕ್ಷಣ, ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು, ಲಸಿಕೆಗಳನ್ನು ಸರಿಯಾದ ವೇಳೆಗೆ ಹಾಕ್ಕೋಬೇಕು, ಔಷಧಿಗಳನ್ನು ಸೇವಿಸಬೇಕು, ಸರಿಯಾದ ಸಮಯಕ್ಕೆ ಅದನ್ನು ಪರೀಕ್ಷೆ ಮಾಡಿಕೊಂಡಾಗ ತಡೆಗಟ್ಟಲು ಸಾಧ್ಯವಿದೆ ಅಂತ ಹೇಳ್ಬೋದು. ಮೊದಲನೇ ಹಂತದಲ್ಲಿ ಅದಕ್ಕೆ ತಡೆಗಟ್ಟಲು ಸಾಧ್ಯವಿದೆ ಕ್ಯಾನ್ಸರನ್ನು, ಆದರೆ ಎರಡು ಅಥವಾ ಮೂರನೇ ಹಂತದಲ್ಲಿ ಕಷ್ಟವಾಗ್ತದೆ ಅಂತ ಹೇಳ್ಬೋದು. ಇವತ್ತು ಕ್ಯಾನ್ಸರ್ ಸವಾಲು ಹೇಗೆಂದರೆ ಅನೇಕ ಸೆಲೆಬ್ರಿಟಿಗಳು ಇವತ್ತು ಕ್ಯಾನ್ಸರ್ಗೆ ತುತ್ತಾಗಿದ್ದಾರೆ. ಉದಾಹರಣೆ ನೋಡಬೇಕಾದ್ರೆ ಬಾಲಿವುಡ್ ಹೀರೋಯಿನ್ ಆದ ಸೋನಾಲಿ ಬೇಂದ್ರೆ ಇರ್ಬೋದು, ನವಾಜುದ್ದೀನ್ ಸಿದ್ದಿಕ್ ಇರ್ಬೋದು ಹೀರೋ, ಅದೇ ರೀತಿ ಆಮೇಲೆ ಮನೀಷಾ ಕೊಯ್ರಾಲ ಇರ್ಬೋದು, ಕನ್ನಡದ ಸ್ಯಾಂಡಲ್ವುಡ್ ಕಿಂಗ್ ಶಿವರಾಜ್ ಕುಮಾರ್ ಇರ್ಬೋದು, ಇವರೆಲ್ಲ ಕ್ಯಾನ್ಸರ್ಗೆ ತುತ್ತಾಗಿದ್ದಾರೆ. ಇದಕ್ಕೆ ಕಾರಣ ಜೀವಕೋಶಗಳ ಅನಿಯಂತ್ರಿತ ಬೆಳವಣಿಗೆ, ಅವು ಗಂಟಾಗುತ್ತಾ ಹೋಗುತ್ತವೆ, ಇದರಿಂದ ಅದು ಕ್ಯಾನ್ಸರ್ ಆಗಿ ರೂಪುಗೊಳ್ಳುತ್ತದೆ, ಇದರಿಂದ ಕಷ್ಟವಾಗುತ್ತದೆ. ಇವುಗಳನ್ನು ನಾವು ನಿಯಂತ್ರಿಸ್ಬೇಕಂದ್ರೆ ಈ ಒಂದು ಮುಖ್ಯವಾಗಿ ಆರೋಗ್ಯ ಶಿಕ್ಷಣ ಆಗಬೇಕು, ರೋಗಿಗಳಿಗೆ ಬೆಂಬಲ ಸಿಗಬೇಕು, ಪುನರ್ವಸತಿ ಸಿಗಬೇಕು, ರೋಗಿಗಳಿಗೆ ಕಡಿಮೆ ದರದಲ್ಲಿ ಶಸ್ತ್ರಚಿಕಿತ್ಸೆ, ಔಷಧಿ ಸೌಲಭ್ಯ ಸಿಗಬೇಕು, ಅವರ ಜೊತೆ ಸಮಾಜ ಜೊತೆ ಸಮುದಾಯದ ಜೊತೆ ಅವರನ್ನು ಹೊಂದಾಣಿಕೆ ಮಾಡ್ಕೊಳ್ಬೇಕು, ಅವರನ್ನು ಪ್ರೀತಿಸಬೇಕು, ವಿಶ್ವಾಸ ಮಾಡಿಸ್ಬೇಕು, ಅವರಲ್ಲಿ ಪ್ರೇರಣೆ ನೀಡಬೇಕು. ಅಂದಾಗ ಮಾತ್ರ ಈ ಕ್ಯಾನ್ಸರನ್ನು ದೂರಲು ಸಾಧ್ಯವಿದೆ. ಸರ್ಕಾರ ಕೂಡ ಅನೇಕ ಕಾರ್ಯಕ್ರಮಗಳನ್ನು ಕ್ಯಾನ್ಸರ್ ನಿಯಂತ್ರಣ ಮಾಡಲು ಮಾಡಿದೆ. ಅನೇಕ ಕಾರ್ಯಕ್ರಮಗಳಲ್ಲಿ ಉಚಿತ ಚಿಕಿತ್ಸೆಯನ್ನು ಕೂಡ ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆಗೆ ಸಹಾಯ ಮಾಡಿದೆ. ಇವತ್ತು ನಾವು ಕಿದ್ವಾಯಿ ಕ್ಯಾನ್ಸರ್ ಹಾಸ್ಪಿಟ್ಲ್ ಇರ್ಬೋದು, ಧಾರವಾಡದ ಕರ್ನಾಟಕ ಕ್ಯಾನ್ಸರ್ ಹಾಸ್ಪಿಟ್ಲ್ ಇರ್ಬೋದು, ಮಿರಜ್ನ ಸಿದ್ಧಿವಿನಾಯಕ ಕ್ಯಾನ್ಸರ್ ಹಾಸ್ಪಿಟ್ಲ್ ಇರ್ಬೋದು, ಅನೇಕ ಆಸ್ಪತ್ರೆಗಳಲ್ಲಿ ಇವತ್ತು ಕ್ಯಾನ್ಸರ್ಗೆ ಔಷಧ ಶಸ್ತ್ರಚಿಕಿತ್ಸೆ ಲಭ್ಯ ಇದೆ. ಅದನ್ನು ಉಪಯೋಗ ಮಾಡ್ಕೋಬೇಕು ಅಂತ ಹೇಳ್ಬೋದು. ಇಲ್ಲಿಗೆ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, thank you.